ಸಿಎಂ ತವರಲ್ಲಿ ಮೂಡ ಮಹಾಯುದ್ಧ. ನಾಳೆ ಕಾಂಗ್ರೆಸ್, ನಾಡಿದ್ದು ಬಿಜೆಪಿ ಬೃಹತ್ ಸಮಾವೇಶ. ಒಂದೇ ಸ್ಥಳದಲ್ಲಿ ಉಭಯ ಪಕ್ಷಗಳಿಂದ ಶಕ್ತಿ ಪ್ರದರ್ಶನ. ಶ್ರೀರಂಗಪಟ್ಟಣದಲ್ಲಿ ಆರನೇ ದಿನದ ಪಾದಯಾತ್ರೆ ಅಂತ್ಯ. ನಿಲ್ಲದ ಎಚ್ಡಿಕೆ ವರ್ಸಸ್ ಪ್ರೀತಂ ಗೌಡ ಬಣ ಸಮರ. ಯಾತ್ರೆಯಿಂದ ದೂರ ಉಳಿದ ಸುಮಲತಾ. ಸಂಸತ್ತಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ. ವಿರೋಧ ಹಿನ್ನೆಲೆ ಪರಿಶೀಲನೆಗೆ ಜಂಟಿ ಸದನ ಸಮಿತಿ ರಚನೆ. ಇದು ಸಂವಿಧಾನದ ಮೇಲಿನ ದಾಳಿ ಎಂದ ವಿಪಕ್ಷಗಳು. ಒಲಿಂಪಿಕ್ಸ್ ಅಲ್ಲಿ ಮುಂದುವರೆದ ಪದಕದ ಬೇಟೆ. ಸ್ಪೇನ್ ಮಣಿಸಿ ಕಂಚಿನ ಪದಕ ಗೆದ್ದ ಭಾರತದ ಹಾಕಿ ತಂಡ. ಟ್ವೀಟ್ ಮೂಲಕ ಪ್ರಧಾನಿ ಮೋದಿ ಅಭಿನಂದನೆ. ಬಾಂಗ್ಲಾದೇಶದಲ್ಲಿ ಮಧ್ಯಂತರ ಸರ್ಕಾರ ರಚನೆ. ದಿಕ್ಕು ತೋಚದೆ ಅತಂತ್ರವಾದ ಶೇಖ್ ಹಸೀನಾ. ಆಪ್ತರು ಬೆಂಬಲಿಗರು ಅಜ್ಞಾತ ಸ್ಥಳಕ್ಕೆ ಶಿಫ್ಟ್.